A1 Kannada news Haveri, ನಾನು ಬೀರೇಶ್ ಪೂಜಾರ್. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಮಂದಿರ ಉದ್ಘಾಟನೆ, ದೇಶದೆಲ್ಲೆಡೆ ಸಂಭ್ರಮ.
ಇಲ್ಲಿ ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿ 5ನೇ ವರ್ಷದ ಪುಣ್ಯತಿಥಿ ಪ್ರಯುಕ್ತ ಮತ್ತು ಜೈ ಶ್ರೀರಾಮ್ ಪ್ರಭು ಮಂದಿರ ಉದ್ಘಾಟನೆ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ದಲಾಲರು ಮತ್ತು ಹಮಾಲರು ಮತ್ತು ಖರೀದಿದಾರರು, ರೈತ ಬಾಂಧವರು ಎಲ್ಲರೂ ಸೇರಿ ಬಹು ವಿಜೃಂಭಣೆಯಿಂದ ಆಚರಿಸಬೇಕಂತ ತೀರ್ಮಾನ ಮಾಡಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕಾರ ಇದಕ್ಕೆ, ಎಲ್ಲ ದಲಾಲರು ಎಲ್ಲರೂ ಸಹಕಾರ ಮಾಡ್ಯಾರ. ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ನಮ್ಮ ಮಾರ್ಕೆಟ್ನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ನಡೆಯೋಕ್ಕೆ ಎಲ್ಲರೂ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ವಿನಂತಿ.
ಐತಿಹಾಸಿಕವಾಗಿರ್ತಕ್ಕಂಥ ನಮ್ಮ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಒಂದು ದೇಗುಲದ ಪ್ರತಿಷ್ಠಾಪನೆಯಾಗಿದೆ. ಅದಕ್ಕೆ ಬೇರೆ ಬೇರೆ ಧರ್ಮದವರಿಗೆ ಬೇರೆ ಬೇರೆ ಆದಂಥ ಒಂದು ಪವಿತ್ರ ಸ್ಥಳಗಳು ಇರುವ ಹಾಗೆ ನಮ್ಮ ಹಿಂದೂಗಳಿಗೆ ಅಯೋಧ್ಯೆ ಪವಿತ್ರ ಸ್ಥಳವಾಗಿ ಇವತ್ತು ಮಾರ್ಪಟ್ಟಿದೆ. ಹಾಗಾಗಿ ಇದು ಬಹುದಿನಗಳ ಕನಸು. ಆ ಕನಸನ್ನು ಇಡೀ ಭಾರತೀಯರು ನನಸಾಗ್ತಕ್ಕಂಥ ಒಂದು ದಿನವನ್ನು ನಾವು ಬಹು ವಿಜೃಂಭಣೆಯಿಂದ ಎಲ್ಲರೂ ಜಾತಿ ಮತ ಪಂಥಗಳನ್ನು ಮರೆತು ಒಂದಾಗಿ ಒಗ್ಗಟ್ಟಾಗಿ ಮಾನ್ಯ ಶಿವಕುಮಾರ ಸ್ವಾಮಿಯವರ ಮತ್ತು ಅಯೋಧ್ಯೆ ರಾಮಲಲ್ಲಾ ಆಗಿರ್ತಕ್ಕಂಥ ಶ್ರೀರಾಮನನ್ನ ಇವತ್ತು ಪ್ರತಿಷ್ಠಾಪಿಸಿ ಆ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ವಿಜೃಂಭಣೆಯಾಗಿ ಮಾಡ್ತಾ ಇದ್ದೇವೆ.
ಮಾರ್ಕೆಟಿನ ತರಕಾರಿ ದಲಾಲರು ಹಾಗೂ ಹಮಾಲರು ಹಾಗೂ ವ್ಯಾಪಾರಸ್ಥರು, ರೈತ ಬಾಂಧವರು ಎಲ್ಲರೂ ಸೇರಿ ಒಂದು ಶಿವಕುಮಾರ ಸ್ವಾಮಿಗಳವರ ಪುಣ್ಯಾರಾಧನೆಯ ಕಾರ್ಯಕ್ರಮವನ್ನು ನಾವು ನಿನ್ನಿನ ದಿವಸ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಈ ಅಯೋಧ್ಯೆ ರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಇವತ್ತು 22ನೇ ತಾರೀಕು ಬಂದಿರೋದ್ರಿಂದ ನಿನ್ನೆ ಮಾಡಿ ಕಾರ್ಯಕ್ರಮವನ್ನು ಎರಡೂ ಒಂದೇ ದಿವಸ ಮಾಡ್ಬೇಕಂತ ಹೇಳಿ ಒಂದು ದಿವಸ ಮುಂಚಿತವಾಗಿಯೇ ಎಲ್ಲರೂ ಕೂಡ್ಕೊಂಡು ಅದೇ ರೀತಿಯಾಗಿ ನಾವು ಈ ಕೆಲಸವನ್ನು ಮಾಡ್ಬೇಕಂತ ಹೇಳಿ ಎಲ್ಲರೂ ಪ್ರತಿಜ್ಞೆ ಮಾಡಿದಾಗ ಎಲ್ಲರೂ ಒಗ್ಗಟ್ಟು ಹೂ ಅಂದು ಇವತ್ತಿನ ಆ ಕಾರ್ಯಕ್ರಮವನ್ನು ಜೈ ಶ್ರೀರಾಮ್ ಅಂತ ಹೇಳಿ ಆ ಶ್ರೀರಾಮನ ಪ್ರತಿಷ್ಠಾಪನೆ ಇವತ್ತು ಆಗ್ತಾ ಇದೆ ಅಯೋಧ್ಯೆಯಲ್ಲಿ. ಅದೇ ರೀತಿಯಾಗಿ ನಾವು ಈ ಮಾರ್ಕೆಟ್ನಲ್ಲಿ ಇಟ್ಟು ಶಿವಕುಮಾರ್ ಸ್ವಾಮಿಗಳವರ ಫೋಟೋನ ಇಟ್ಟು ಅವರ ಪುಣ್ಯಾರಾಧನೆ ಕಾರ್ಯಕ್ರಮ, ಜೈ ಶ್ರೀರಾಮರವರ ಒಂದು ಈ ಉದ್ಘಾಟನೆ ಕಾರ್ಯಕ್ರಮದ ಪ್ರಯುಕ್ತ ಶ್ರೀರಾಮನ ನೆನಪಿಗೋಸ್ಕರ ನಾವು ಇಷ್ಟು ದಿವಸಗಳ ಕಾಲ ಏನೋ ಒಂದು ಎಷ್ಟು ಪ್ರಯತ್ನ ಮಾಡಿದ್ರು ಈ ಕೆಲಸ ಆಗ್ತಾ ಇದ್ದಿಲ್ಲ. ಇವತ್ತು ಆ ಕೆಲಸ ಆಗಿದೆ. ನಮಗೆ ಎಷ್ಟು ತೃಪ್ತಿ ಆಗಿದೆ ಅಂತ ಹೇಳಿದ್ರೆ ಇವತ್ತು ಎಷ್ಟು ಹೇಳಿದ್ರು ಸಾಲದ ಅದ್ರ ಬಗ್ಗೆ. ಅಂತ ಒಂದು ಕಾರ್ಯಕ್ರಮ ಇವತ್ತು ನಮಗೆ ಸಿಕ್ಕಿದೆ. ಆ ದೇವರು ಇನ್ನೂ ಹೆಚ್ಚಿನ ಎಲ್ಲ ಕೆಲಸಗಳನ್ನು ಸಾಗಿಸುತ್ತಾ ನಮ್ಮ ಮಾರ್ಕೆಟಿನ ಎಲ್ಲ ಸಕಲ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಪುಣ್ಯಾರಾಧನೆ ಕಾರ್ಯಕ್ರಮದ ಶಿವಕುಮಾರ ಸ್ವಾಮೀಜಿಗಳಲ್ಲಿ ಬೇಡ್ಕೊಳ್ತಾ, ಜೈ ಶ್ರೀರಾಮನ್ನು ಬೇಡ್ಕೊಳ್ತಾ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
500 ವರ್ಷದ ಇತಿಹಾಸದ ವ್ಯಾಜ್ಯ ಈಗ ಬಗೆಹರಿದಿರತಕ್ಕಂಥ ವ್ಯಾಜ್ಯ ನಮಗೆ ಐತಿಹಾಸಿಕ ದಿನ. ಈ ದಿನವನ್ನು ನಾವು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ದಿನ. ಆದ ಕಾರಣ ನಾವು ಆ ವಿಜಯೋತ್ಸವದ ಪಾಲ್ಗೊಂಡು ನಮ್ಮ ಮಾರ್ಕೆಟ್ ವತಿಯಿಂದ ಬಂದಂಥ ರೈತರಿಗೆ, ದಲಾಲರಿಗೆ, ಹಮಾಲರಿಗೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲರೂ ಅದಕ್ಕೆ ಸಹಕಾರ ಮಾಡಿದ್ದಾರೆ ನಮ್ಮ ದಲಾಲರು. ಆದ ಕಾರಣ ಎಲ್ಲರಿಗೂ ಕೃತಜ್ಞತೆ ಹೇಳ್ತಾ ನಮ್ಮ ಅಧ್ಯಕ್ಷರು ಇದರಿಂದ ಈ ವರ್ಷ ಪ್ರಥಮವಾಗಿ ರಾಮನ ವಿಜಯೋತ್ಸವ ಇದರಿಂದ ಇದಂತೆ ಮುಂದೆ ಕಂಟಿನ್ಯೂ ಮಾಡ್ತೇವೆ ಅಂತೇಳಿ ಇದು ಮಾಡ್ತಾರೆ.
ಇದ್ರ ಸಲುವಾಗಿ ಇನ್ನು ಮುಂದಾದ್ರೂ ರಜೆ ಘೋಷಿಸ್ಬೇಕಂತಲೇ ಈ ಮೂಲಕ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ತ್ರಿವಿಧ ದಾಸೋಹಿ ಹಾಗೂ ಕಾಯಕ ಯೋಗಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯಾರಾಧನೆ ಕಾರ್ಯಕ್ರಮ ಹಾಗೂ ಶ್ರೀರಾಮ ಜನ್ಮೋತ್ಸವದ ಕಾರ್ಯಕ್ರಮವನ್ನು ಬಹು ವಿಜೃಂಭಣೆಯಿಂದ ಮಾಡಿ ಹಾಗೂ ತ್ರಿವಿಧ ದಾಸೋಹಿಗಳ ಒಂದು ನೆನಪಿಗೋಸ್ಕರ ನಾವು ದಾಸೋಹ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೇವೆ. ನಮ್ಮ ಮಾರ್ಕೆಟಿನ ಎಲ್ಲ ಯುವಕರು ಹಾಗೂ ನಮ್ಮ ಮಾರ್ಕೆಟಿನ ಸಂಘದ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲ ಕೂಡಿಕೊಂಡು ಶ್ರೀಗಳ ಒಂದು ಇವತ್ತಿನ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಾಗೂ ತ್ರಿವಿಧ ದಾಸೋಹಿಗಳ ಒಂದು ದಾಸೋಹ ಕಾರ್ಯಕ್ರಮವನ್ನು ಬಹು ವಿಜೃಂಭಣೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅದೇ ತರನಾಗಿ ಈ ಎರಡು ಶ್ರೀಗಳು ನಮಗೆ ಶಕ್ತಿಯನ್ನು ಕೊಡಲಿ. ಮುಂದಿನ ದಿನಗಳಲ್ಲಿ ಇದೇ ಥರ ನಾವು ಒಂದು ವಿಜಯೋತ್ಸವ ಹಾಗೂ ದಾಸೋಹ ದಿನವನ್ನು ಸೇರಿಸಿ ಎರಡು ಒಂದೇ ದಿವಸ ಮಾಡ್ತೀವಿ ಅಂತೇಳಿ ಇಲ್ಲಿ ಎಲ್ಲರೂ ಕೂಡಿ ಪ್ರತಿಜ್ಞೆ ಮಾಡ್ತೀವಿ. ಜೈ ಶ್ರೀರಾಮ್.
ಭಾರತೀಯರಿಗೂ ಸಹಿತ ಒಂದು ಸುದಿನ ಅಂತ ಹೇಳ್ಬೋದು. 500 ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದು ನಮ್ಮೆಲ್ಲ ಭಾರತೀಯರ ಮತ್ತು ಹಿಂದೂಗಳ ಕನಸು ಇವತ್ತು ಸಾಕಾರ ಆಗ್ತಾ ಇದೆ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಕೋಟೆಯ ಬ್ರಾಹ್ಮಣ ಸಂಘದ ವತಿಯಿಂದ ಇವತ್ತು ರಾಮತಾರಕ ಹೋಮವನ್ನು ನಾವು ಕೈಗೊಂಡಿದ್ದೇವೆ. ಈಗ ಪೂರ್ಣಾಹುತಿ ಆಗ್ತಾ ಇದೆ. ತದನಂತರ ಸಾಯಂಕಾಲ ದೀಪಾಲಂಕಾರವನ್ನು ಮಾಡ್ತೇವೆ ಮತ್ತು ಸಾಯಂಕಾಲ ಪ್ರಸಾದ ವಿಸ್ತರಣೆ ಆಗ್ತದೆ. ಅದಕ್ಕೆಲ್ಲರೂ ಪಾಲ್ಗೊಳ್ಬೇಕು ಮತ್ತು ನಾವೆಲ್ಲ ಹಿಂದೂಗಳು ಇವತ್ತು ಎಲ್ಲ ಸಮಾಜದವರು ಸಹಿತ ಇದು ಶ್ರೀರಾಮಚಂದ್ರ ಅಂದರೆ ಇಡೀ ಜಗತ್ತಿಗೆ ಸಹಿತ ಅವನು ಆರಾಧ್ಯ ದೈವ. ಯಾವುದೇ ಒಂದು ಸಮಾಜಕ್ಕೆ ಅಥವಾ ಮತಕ್ಕೆ ಸಂಬಂಧಪಟ್ಟಿಲ್ಲ. ಅಯೋಧ್ಯಾಪತಿ ಶ್ರೀರಾಮಚಂದ್ರ ಅವನ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಯಶಸ್ವಿಗೊಳಿಸಬೇಕು. ತಾವೆಲ್ಲರೂ ಇದರಲ್ಲಿ ಪಾಲ್ಗೊಂಡು ಇದರ ಪುಣ್ಯ ಫಲವನ್ನು ಪಡ್ಕೊಳ್ಬೇಕು, ಆಶೀರ್ವಾದ ಪಡ್ಕೋಬೇಕು ಅಂತೇಳಿ ಇವತ್ತು ದಿವಸ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಜೈ ಶ್ರೀರಾಮ್.
ಇವತ್ತು ಜಗತ್ತಿನಾದ್ಯಂತ, ಅದರಲ್ಲೂ ಮುಖ್ಯವಾಗಿ ಭಾರತದಲ್ಲಿ ಒಂದು ಹಿಂದೂ ಶಕೆ ಆರಂಭ ಆಗಿದೆ. ಕಳೆದ 500 ವರ್ಷಗಳ ದಾಸ್ಯತ್ವದಲ್ಲಿದ್ದಂತಹ ಹಿಂದೂ ಜನತೆಗೆ ಇವತ್ತು ಶ್ರೀರಾಮಚಂದ್ರನ ಮೂರ್ತಿಗೆ ಪ್ರತಿಷ್ಠಾಪನೆಯಾಗಿ ಅದರ ಮೂಲಕ ಕೇವಲ ಮಂದಿರ ಮಾತ್ರ ಅಲ್ಲ, ಇದು ಹಿಂದೂ ರಾಷ್ಟ್ರ ಮಂದಿರವಾಗಿ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇವತ್ತಿನಿಂದ ಭಾರತದಲ್ಲಿ ಹಿಂದೂ ಶಕೆ ಆರಂಭ ಆಗಿದೆ. ಅದರ ಪ್ರಯುಕ್ತವಾಗಿ ದೇಶದ ವಿವಿಧ ಭಾಗಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇವೆ. ಅದೇ ರೀತಿ ನಮ್ಮ ಕೋಟೆಯ ಭಾಗದಲ್ಲಿ ಇವತ್ತು ಮೈಲಾರಲಿಂಗೇಶ್ವರ ದೇವಸ್ಥಾನದಲ್ಲಿ ನಮ್ಮ ಬ್ರಾಹ್ಮಣ ಸಮಾಜ ಮತ್ತು ಉಳಿದಂಥ ಎಲ್ಲ ಸಮಾಜಗಳು ಸೇರಿ ಇವತ್ತು ರಾಮತಾರಕ ಹೋಮವನ್ನು ಮಾಡಿದ್ದೇವೆ. ಇದರ ನಂತರ ಸಂಜೆ 4:30ಗೆ 5 ಗಂಟೆಯಿಂದ ಸುಮಾರು ಒಂದು 6,000 ದೀಪಗಳ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಇವತ್ತಿನ ಸಂಭ್ರಮಾಚರಣೆಯನ್ನು ಇಡೀ ಹಿಂದೂ ಸಮಾಜದ ವತಿಯಿಂದ ನಾವೆಲ್ಲ ಮಾಡ್ತಾ ಇದ್ದೇವೆ.
ಭಾರತವನ್ನು ತಿರುಗು ನೋಡುವಂಥ ಸನ್ನಿವೇಶ. ಸುಮಾರು 500 ವರ್ಷಗಳ ಹಿಂದೆ ಶ್ರೀರಾಮನ ದೇವಸ್ಥಾನ ಇತ್ತು, ಕಾರಣಾಂತರಗಳಿಂದ ಆಗಿದ್ದಲ್ಲ. ಇವತ್ತು ಮರ್ಯಾದಾ ಪುರುಷ ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾನೆ ಅಯೋಧ್ಯೆಯಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಹಾಗೂ ವಿವಿಧ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾಯಿದೆ. ಇಡೀ ದೇಶ ತುಂಬ ಎಲ್ಲ ಸಾಕಷ್ಟು ರಾಜ್ಯಗಳು ಇವತ್ತಿನ ದಿವಸ ವೀಕ್ಷಣೆ ಮಾಡಲಿ ಅಂತ ರಜಾ ಕೊಟ್ಟಿದ್ದಾರೆ. ಆದರೆ ಇವತ್ತು ಕರ್ನಾಟಕ ಸರ್ಕಾರ ಯಾವ ಧೋರಣೆ ಇಟ್ಕೊಂಡು ಇವತ್ತು ರಜಾ ಕೊಟ್ಟಿಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ನಮ್ಮೆಲ್ಲರ ಹಿಂದೂಗಳಿಗೆ ನೋವಾಗೈತೆ ಅಂತ ನನ್ನ ಭಾವನೆ ಐತಿ. ಕಾರಣ ಇಷ್ಟೇ, ನಾವೆಲ್ಲ ಹಿಂದೂ, ಇಡೀ ದೇಶವೇ ಹಿಂದೂ ರಾಷ್ಟ್ರ ಇದು. ಈ ಒಂದು ಹಿಂದೂ ರಾಷ್ಟ್ರದಲ್ಲಿ ಮರ್ಯಾದಾ ಪುರುಷ ಆಗಿರ್ತಕ್ಕಂಥ ಶ್ರೀರಾಮನ ಅವತಾರ ನಡೀತಾ ಐತಿ. ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮುತುವರ್ಜಿ ವಹಿಸಿ ಅಟ್ಲೀಸ್ಟ್ ಅರ್ಧ ದಿನ ಆದರೂ ರಜಾ ಕೊಟ್ಟಿದ್ರೆ ಅವ್ರಿಗೆ ಒಳ್ಳೇದಾಗುತ್ತಿತ್ತು ಅಂತಂದು ಹೇಳಿ ನನ್ನ ಭಾವನೆ. ಕಾರಣ ಇಷ್ಟೇ, ಇವತ್ತು ಎಲ್ಲ ಹಿಂದೂಗಳ ಮನಸ್ಸು ನೋವಾಗಿದೆ. ಅದು ಮುಂದೆ ಆ ಭಗವಂತನ ಇಚ್ಛೆ ಏನೇ ಆಗುತ್ತೆ ಅದು ಆಗುತ್ತೆ. ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೈ ಬಳಸುವ ಮೂಲಕ ಮತ್ತೊಮ್ಮೆ ಈ ರಾಷ್ಟ್ರವನ್ನು ಹಿಂದೂ ರಾಷ್ಟ್ರವಾಗಿ ಮಾಡೋಣ. ಜೈ ಶ್ರೀರಾಮ್.
ಕರ್ನಾಟಕ ಸರ್ಕಾರ ರಾಮನ ಹಬ್ಬದ ವಿಷಯವಾಗಿ ರಜಾ ಕೊಡಬೇಕಾಗಿತ್ತು. ರಜಾ ಕೊಡದಿದ್ರೆ ಖಂಡನೆ. ನಾವು ಬರೀ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ, ರಾಮನ ಭಕ್ತರಾಗಿ, ಹಿಂದೂ ಭಕ್ತರಾಗಿ, ಹಿಂದೂ ರಾಷ್ಟ್ರವಾದಿಗಳಾಗಿ ನಾವು ಇದನ್ನ ಖಂಡಿಸ್ತೇವೆ. ಇದು ಖಂಡಿಸ್ತಕ್ಕಂಥ ವಿಚಾರ. ಮಾತೆತ್ತಿದ್ರೆ ಹೇಳ್ತಾರೆ ಮುಖ್ಯಮಂತ್ರಿಗಳು, ನಾನು ಹಿಂದೂ ಅಲ್ವೇನಂತ ಪ್ರಶ್ನೆ ಮಾಡ್ತಾರೆ. ಮತ್ತು ಅವ್ರು ಹಿಂದೂ ಆಗಿದ್ರೆ ರಜೆ ಕೊಡ್ಬೋದಾಗಿತ್ತಲ್ಲ ಸರ್ಕಾರಕ್ಕೆ. ಇವತ್ತೊಂದು ದಿವಸ ರಜೆ ಕೊಟ್ಟಿದ್ರೆ ಎಲ್ಲ ಸಿಬ್ಬಂದಿ ವರ್ಗದವರು, ಎಲ್ಲ ಇಲಾಖೆಯವರು ಅವರು ರಾಮನವಮಿ ಒಳಗೆ ಭಾಗವಹಿಸಿ ಅವರು ಕಣ್ತೃಪ್ತಿ ಪಡ್ತಿದ್ರು, ಸಂತೋಷ ಪಡ್ತಿದ್ರು. ಆ ಸಂತೋಷ ಪಡೋಂಥ ಭಾಗ್ಯ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಮುಖ್ಯಮಂತ್ರಿಗಳು ಕರುಣಿಸ್ಲಿಲ್ಲ. ಮುಂದಿನ ದಿನದೊಳಗೆ ಇದರದ್ದು ಅವರ ಫಲ ಏನು ಅನ್ನೋದು ಆ ರಾಮ ತೋರಿಸ್ಬೇಕು ಅಂತಂದೇಳಿ ನಾವು ವಿನಂತಿಸ್ಕೊತೀವಿ. ಭಾಳ ಪುರಾತನ ಕಾಲದ ಒಂದು ವಿಗ್ರಹ ಇವತ್ತು ಪ್ರತಿಷ್ಠಾಪನೆ ಆಗ್ತೈತೆ ಅಲ್ಲಿ ಅಯೋಧ್ಯೆಯಲ್ಲಿ, ರಾಮನೂರಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರೋದು ಇಡೀ ರಾಷ್ಟ್ರ ಅಷ್ಟೇ ಅಲ್ಲ, ವಿಶ್ವವೇ ಇದನ್ನು ಸಂತೋಷ ಪಡ್ತಾ ಐತಿ. ಈ ಸಂತೋಷದೊಳಗೆ ಮುಖ್ಯಮಂತ್ರಿಗಳು ಭಾಗವಹಿಸಿ ಅವರು ಸಂತೋಷ ಪಡಲಿ ಅಂತಂದೇಳಿ ನಮ್ಮ ವಿನಂತಿ ಇತ್ತು. ಆದ್ರೆ ಅದಕ್ಕೆ ಅವರು ಅವಕಾಶ ಮಾಡಿಕೊಳ್ಳಿಲ್ಲ. ಮುಂದಿನ ದಿನದೊಳಗೆ ಇದನ್ನು ಮತ್ತೊಮ್ಮೆ ಜನ ತೀರ್ಮಾನ ಮಾಡ್ತಾರೆ ಅಂತಂದೇಳಿ ನಾನು ಹೇಳ್ಬೇಕು.
ಇವತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತುಷ್ಟೀಕರಣ ರಾಜಕಾರಣ ಮಾಡೋದ್ರೊಂದಿಗೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿಯನ್ನು ತೃಪ್ತಿಪಡಿಸ್ಬೇಕಂತೇಳಿ ಮತ್ತು ಸಿದ್ದರಾಮಯ್ಯರು ಮತ್ತು DK Shivakumar ಅವರು ಮೊನ್ನೆ ಒಂದು ಸುದ್ದಿಗೋಷ್ಠಿಯಲ್ಲಿ ನಾನೇ ಶಿವ, ಸಿದ್ದರಾಮಯ್ಯನ ರಾಮ ಅಂತ ಹೇಳಿ ಒಂದು ಮಾತು ಹೇಳಿದಾಗ ಭಾಳಷ್ಟು ಸಂಶಯ ಆಕತಿ. ಯಾಕಂತ ಕೇಳಿದ್ರೆ ಇವತ್ತು ದಿವಸ ಅವರು ಅಲ್ಪಸಂಖ್ಯಾತರ ಓಟಿಂದ ನಾವು ಗೆದ್ದವಿ ಮತ್ತು ಮುಂದೆ ಬರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ತುಷ್ಟೀಕರಣ ಇಟ್ಕೊಂಡು ಹೋದ್ರೆ ಮಾತ್ರ ಆಗ್ತಂತೇಳಿ ಒಂದು ಒಣ ಭ್ರಮೆ ಇರೋದ್ರಿಂದ ಅವರು ರಜೆ ಕೊಟ್ಟಿಲ್ಲ. ಒಂದು ಇನ್ನೊಂದು ಭಾಳಷ್ಟು ಗರ್ವ ಮತ್ತು ಸೋಕಿನ ಮಾಡ್ತಕ್ಕಂಥ ಸಿದ್ದರಾಮಯ್ಯವರು ಇವತ್ತು ಅವ್ರಿಗೆ ಇಳಿ ವಯಸ್ಸಿನಲ್ಲಿ ಈ ಥರ ಮೂರ್ಖತನ ಪರಮಾವಧಿ ಮಾಡೋದು ತಪ್ಪು. ಯಾಕಂತ ಕೇಳಿದ್ರೆ ಅವರಿಗೆ ಗೊತ್ತು ಇನ್ನು ಮುಂದೆ ನಾನು ಚುನಾವಣೆ ನಿಲ್ಲಂಗಿಲ್ಲ ಅಂತೇಳಿ ಇದ್ದಾಗ ಅವ್ರಿಗೆ ಅದು ಆಸೆ ಅಲ್ಲ. ಒಟ್ಟು 5 ವರ್ಷ ಮುಖ್ಯಮಂತ್ರಿ ಆಗ್ಬೇಕು ಮತ್ತು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ನಾವು ಒಲೈಸ್ಕೊಂಬಿಟ್ರೆ ನಾವು 5 ವರ್ಷ ಸಂಪೂರ್ಣ ಮುಖ್ಯಮಂತ್ರಿ ಆಗ್ಬೇಕಂತ ಅನ್ನೋ ಅಂದ ಒಂದು ಒಣ ಒಂದು ಪ್ರತಿಷ್ಠೆಗಾಗಿ ಇರ್ತಕ್ಕಂಥ ವಿಚಾರದಲ್ಲಿ ಅವರು ಘೋಷಣೆ ಮಾಡಿಲ್ಲ ಅಂತೇಳಿ ಹೇಳಿಕೊಳ್ಳುತ್ತಾ, ಹಿಂದೂಸ್ತಾನದಲ್ಲಿ ಇವತ್ತು ನಾವೆಲ್ಲರೂ ಬದುಕಿರೋದ್ರಿಂದ ಅವ್ರು ಹಿಂದೂಸ್ತಾನ ಪರವಾಗಿ ಒಂದು ಇರ್ಬೇಕಾಯ್ತು ಅವ್ರ ಸರ್ಕಾರ ಮತ್ತು ಅವರ ನಿರ್ಣಯಗಳು. ಆದ್ರೆ ಇವತ್ತು ದಿವಸ ನಮಗೆ ಖೇದ ಅನ್ಸತಿ ಮತ್ತು ದುಃಖ ಆಗತ್ತೆ. ಶ್ರೀರಾಮನ ವಿಚಾರದಲ್ಲಿ ಕಳೆದ ಸುಮಾರು 800 ವರ್ಷಗಳಿಂದ 8 ದಶಕ ಕಾಲ ಅಂದರೆ ಸುಮಾರು ಒಂದು ನಾವು 80 ವರ್ಷ ಕಾಲ ಹೋರಾಟ ಮಾಡಿದ ಸನ್ನಿವೇಶದಲ್ಲಿ ಅನೇಕ ಸಾವುಗಳಾದವು. ಇವತ್ತು ಒಂದು ಹಿಂದುತ್ವ ಸಂಕೇತವಾಗಿ ಶ್ರೀರಾಮನ ಮಂದಿರ ಉದ್ಘಾಟನೆ ಆಗ್ತಕ್ಕಂಥ ವಿಚಾರದಲ್ಲಿ ಅಖಂಡ ವಿಶ್ವದಿರ್ತಕ್ಕಂಥ ಮಹಾನ್ ಮಹಾನ್ ನಾಯಕರು ಮತ್ತು ಅಧ್ಯಕ್ಷಗಳು ಎಲ್ಲರೂ ಇವತ್ತು ಆಗಮಿಸ್ತಾರೆ ಮತ್ತು ಅಲ್ಲಿ ಸಂಭ್ರಮ ಮಾಡ್ತಾರೆ ಅಮೆರಿಕದಲ್ಲಿ. ಆದ್ರೆ ಇವತ್ತು ಕರ್ನಾಟಕ ಸಣ್ಣದೊಂದು ಕರ್ನಾಟಕದಲ್ಲಿ ಇವತ್ತು ಮಾಡಲ್ಲ ಅಂದ್ರೆ ನಮಗೆ ಕೇಂದ್ರ ಸತಿ ನಾವು ಕರ್ನಾಟಕ ಹುಟ್ಟಿದ ತಪ್ಪಂತ ನಮಗೆ ಅನ್ಸುತ್ತೆ ಅಂತ ಹೇಳ್ತದೆ.
ಸುಮಾರು 500 ವರ್ಷಗಳ ಕಾಲ ಹಿಂದೂಗಳ ಆಸೆಯು ಇವತ್ತಿನ ದಿವಸ ಈಡೇರಿದ ರೀತಿ ಆಗಿದೆ. ಅದೇ ರೀತಿ ಇವತ್ತಿನ ದಿವಸ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅಲ್ಲಿ ಸುಮಾರು ಸ್ವಯಂ ಸೇವಕರು ರಕ್ತವನ್ನು ಚೆಲ್ಲಿ ಅವರೆಲ್ಲ ಪ್ರಾಣವನ್ನು ತ್ಯಾಗವನ್ನು ಮಾಡಿದ್ದಕ್ಕೆ ಇವತ್ತಿನ ದಿವಸ ಅಯೋಧ್ಯೆ ರಾಮ ಮಂದಿರವು ಉದ್ಘಾಟನೆ ಆಗ್ತಿದೆ. ಇವತ್ತಿನ ದಿವಸ ನಾವು ಅವರೆಲ್ಲರಿಗೂ ಗೌರವಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ ಇಡೀ ದೇಶಾದ್ಯಂತ ರಾಷ್ಟ್ರಾದ್ಯಂತ ಎಲ್ಲ ಹಿಂದೂ ಸ್ವಯಂ ಸೇವಕರು ಆಚರಣೆಯನ್ನು ಮಾಡ್ತಿದ್ದಾರೆ. ಇವತ್ತಿನ ದಿವಸ ಎಲ್ಲರೂ ಸೇರಿ ನಮ್ಮ ದೊಡ್ಡಪೇಟೆ ಭಾಗದಲ್ಲಿ ಆಚರಣೆಯನ್ನು ಮಾಡ್ತಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿಯ ಇಡೀ ಬೇರೆ ಬೇರೆ ದೇಶಗಳಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ. ರಾಷ್ಟ್ರದ ಭಕ್ತಿ ಭಜನೆ ಮುಖಾಂತರ ಮಾಡ್ತಿದ್ದಾರೆ. ಅದೇ ರೀತಿಯ ಸರ್ಕಾರಿ ರಜೆಯನ್ನು ನೀಡಿದ್ದಾರೆ. ಅದೇ ರೀತಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವು ರಜೆಯನ್ನು ಘೋಷಣೆ ಮಾಡಬೇಕಿತ್ತು, ಘೋಷಣೆ ಮಾಡಿಲ್ಲ. ಹಿಂದೂ ವಿರೋಧಿ ಅನ್ನೋದಕ್ಕೆ ಬೇರೆ ಯಾವುದು ಕಾರಣನೇ ಬೇಡ, ಇದು ಒಂದೇ ಕಾರಣ ಸಾಕು. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಹಿಂದೂಗಳು ಎಲ್ಲ ಒಗ್ಗಟ್ಟಾಗಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಉಳಿಗಾಲವಿಲ್ಲವ ಅನ್ನೋದನ್ನು ಇವತ್ತಿನ ದಿವಸ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ದಿವಸ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲ ರಾಮ ಭಕ್ತರು ಭಜನೆ ಮೂಲಕ ಆಚರಣೆ ಮಾಡ್ತಿದ್ದೇವೆ. ಅದೇ ರೀತಿ ದೊಡ್ಡಪೇಟೆಯಲ್ಲಿ ಸಾಯಂಕಾಲ ಒಂದು 2 ಕ್ವಿಂಟಲ್ ಪಲಾವನ್ನು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಚೌಡೇಶ್ವರಿ ದೇವಸ್ಥಾನದಲ್ಲಿ ಮೆರವಣಿಗೆ ಹೋಗುವಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಸಾಯಂಕಾಲ ಮಾಡಿದ್ದೇವೆ.
ಅತ್ಯಂತ ಈ ಹಬ್ಬದ ವಾತಾವರಣ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಇಡೀ ಎಲ್ಲ ರಾಜ್ಯಗಳು ಸರ್ಕಾರವನ್ನು ರಜೆ ಕೊಟ್ಟಿದ್ದಾರೆ. ನಮ್ಮ ನಮ್ಮ ರಾಮ ಮಂದಿರ ನಿರ್ಮಾಣಕ್ಕೆ ಉಸ್ತುವಾರಿಗೆ ನೋವನ್ನು ಉಂಟು ಮಾಡಿದೆ. ಆದ ಕಾರಣ ಆ ರಾಮನ ಮುಂದಿನ ದಿನಮಾನಗಳಲ್ಲಿ ಆ ಕಾಂಗ್ರೆಸ್ ಸರ್ಕಾರಕ್ಕೆ ತೋರಿಸಿಕೊಳ್ಳಲಿ ಅಂತಂದೇಳಿ ನಾನು ಕೈ ಮುಗಿ ಕೇಳಿ.
ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಶುಭ ಕೋರೋಣ ಅಂತೇಳಿ ನಾನು ಮಾತು.
ನೋಡ್ರಿ, ಇವತ್ತಿನ ದಿವಸ ಇಡೀ ದೇಶದ ಪ್ರತಿಯೊಬ್ಬ ವ್ಯಕ್ತಿಯ ಮನದಲ್ಲಿಯೂ ಕೂಡ ಇವತ್ತು ರಾಮನ ಆರಾಧನೆ ಆಗ್ತಾ ಇದೆ. ಅದೇ ರೀತಿಯಾಗಿ ಈಗ ಸರ್ಕಾರದ ವಿಚಾರವಾಗಿ ರಜಾ ಘೋಷಣೆ ವಿಚಾರವಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ಇವತ್ತಿನ ದಿವಸ ರಜಾ ಘೋಷಣೆ ಮಾಡಿದ್ರೆ ಪ್ರಾಥಮಿಕ ಶಾಲೆಯಿಂದ ಹಿಡಿದು LKGಯಿಂದ ಹಿಡಿದು ಪ್ರತಿಯೊಂದು ಉನ್ನತ ವರ್ಗದ ವಿದ್ಯಾರ್ಥಿಗಳು ಅಂತಂದರೆ ಪದವಿ ವಿದ್ಯಾರ್ಥಿಗಳು ಕೂಡ ಇವತ್ತು ಈ ಒಂದು ಶ್ರೀರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಸಂತೋಷ ಪಡ್ತಾ ಇದ್ದರು. ಅದೇ ರೀತಿಯಾಗಿ ನೌಕರ ವರ್ಗದವರು ಕೂಡ ಈ ಒಂದು ಶ್ರೀರಾಮನ ಅಂದರೆ ಐತಿಹಾಸಿಕವಾದಂಥ ಈ ಒಂದು ಕ್ಷಣ, ಈ ಒಂದು ಐತಿಹಾಸಿಕವಾದಂಥ ಕ್ಷಣವನ್ನು ಕಣ್ತುಂಬಿಕೊಳ್ಳಲು ರಾಜ್ಯ ಸರ್ಕಾರ ಅವರದೇ ಆದಂಥ ಒಂದು ರಾಜಕೀಯ ಧೋರಣೆ ಅಂದರೆ ಧರ್ಮದಲ್ಲಿ ಕೂಡ ರಾಜಕೀಯ ಮಾಡಿ, ಈಗ ನಮ್ಮೆಲ್ಲ ಹಿರಿಯರು ಹೇಳಿದರು, ನಮ್ಮದು ಹಿಂದೂ ರಾಷ್ಟ್ರ ಅಂದರೆ ಹಿಂದೂಗಳಿರುವಂಥ ಈ ಒಂದು ರಾಷ್ಟ್ರದಲ್ಲಿ ಈ ಒಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಸರ್ಕಾರಿ ರಜೆಯನ್ನು ಘೋಷಣೆ ಮಾಡದೆ ತಾರತಮ್ಯವನ್ನು ಮಾಡಿ ರಾಜಕೀಯ ಉದ್ದೇಶ ಅಂದರೆ ತಮ್ಮ ಉದ್ದೇಶವನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ರಜೆಯನ್ನು ಘೋಷಣೆ ಮಾಡಿಲ್ಲ. ಆ ಒಂದು ರಜೆಯನ್ನು ಘೋಷಣೆ ಮಾಡದೇ ಇರುವುದು ಅವರ ಒಂದು ಯಾವ ರೀತಿ ರಾಜಕೀಯ ಧೋರಣೆ ಇದೆ ಅಂತ ಎತ್ತಿ ತೋರಿಸ್ತಾ ಇದೆ. ಇಂಥ ಒಂದು ಇವತ್ತಿನ ದಿವಸದ ಕಾರ್ಯಕ್ರಮ ಇಡೀ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಕೂಡ ಶ್ರೀರಾಮನ ಜಪ ನಡೀತಾ ಇದೆ. ಇಂಥ ಒಂದು ಜಪ ನಡೆಯಲು ಅಂದರೆ ಶ್ರೀರಾಮನ ಭವ್ಯವಾದಂಥ ಮಂದಿರವು ಉದ್ಘಾಟನೆಯಾಗಲು ಸಾಕ್ಷಿಯಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಸರ್ವ ಜನಾಂಗದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಸ್ವಾಮಿಗಳವರ 5ನೇ ವರ್ಷದ ಪುಣ್ಯಾರಾಧನೆಯನ್ನು ಪ್ರತಿ ವರ್ಷ ಪದ್ಧತಿ 5ನೇ ವರ್ಷದ ಪುಣ್ಯಾರಾಧನೆಯನ್ನು ಈ ವರ್ಷ ರಾಜೇಶ್ವರಿ ನಗರದ ಮೊದಲನೇ ತಿರುವಿನಲ್ಲಿ ಹಾಗೂ PB ರೋಡಿಗೆ ಹಂಚಿಕೊಂಡಿರುವಂಥ ಇದರಲ್ಲಿ ದಾಸೋಹವನ್ನು ನಡೆಸಲಾಗಿದೆ. ಹಾಗೂ ಶಿಕ್ಷಣ ಪ್ರೇಮಿ ದಾಸೋಹಿ ಮಕ್ಕಳ ಪ್ರಿಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಪ್ರತಿ ವರ್ಷವೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸದಾ ಹೀಗೆ ನಡೆಸ್ಕೊಂಡು ಹೋಗಲಿ ಅಂತೇಳಿ ನಾವು ಆಶಿಸುತ್ತೇವೆ. ನಮಗೆಲ್ಲರೂ ಆಶೀರ್ವಾದ ಮಾಡಲಿ ಅಂತ ಬೇಡಿಕೊಳ್ಳುತ್ತೇವೆ.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಸಹ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಪುಣ್ಯಾರಾಧನೆ ನಿಮಿತ್ತ 5ನೇ ವರ್ಷದ ಪುಣ್ಯಾರಾಧನೆಯನ್ನು ಈ ದಿವಸ ಅಂದರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ 500 ವರ್ಷಗಳ ಕನಸು ಇಂದು ನೆರವೇರಿದ ದಿನ, ಅದು ನಮ್ಮ ರಾಮ ಮಂದಿರ ಉದ್ಘಾಟನೆ. ಈ ಒಂದು ಸಂತಸದ ಕ್ಷಣದಲ್ಲಿ ನಾವು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ 5ನೇ ವರ್ಷದ ಪುಣ್ಯಾರಾಧನೆಯನ್ನು ಇವತ್ತೇ ಆಚರಿಸುತ್ತಿದ್ದೇವೆ. ಅದಕ್ಕೆ ನಮ್ಮೆಲ್ಲರ ಮನಸ್ಸು ತುಂಬಿ
ಹೇಳಲಾರದಷ್ಟು ಅತೀವ ಸಂತೋಷವಾಗಿರುತ್ತದೆ. ಈ ಒಂದು ಎರಡು ಮಹಾನ್ ಕಾರ್ಯಗಳನ್ನು ಒಂದೇ ದಿವಸ ಮಾಡಿರುವುದರಿಂದ ಶ್ರೀ ಪ್ರಭು ಶ್ರೀರಾಮನ ಆಶೀರ್ವಾದ ಮತ್ತು ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ, ಈ ಇಡೀ ಒಂದು ಭಾರತಾಂಬೆಯ ಮಕ್ಕಳ ಮೇಲೆ ಇರಲಿ ಎಂದು ಆ ದೇವರಲ್ಲಿ ನಾವು ಪ್ರಾರ್ಥಿಸಿಕೊಳ್ಳುತ್ತೇವೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 kannada news ಸದಾ ನಿಮ್ಮೊಂದಿಗೆ.